ನಾನು ಇಲ್ಲಿ ವೇದಿಕೆಗೆ ಬರಬೇಕಾದ್ರೂ ಶಿರೀಷ್ ಜೋಶಿ ಅವ್ರಿಗೆ ಹೇಳಲಿಕತ್ತಿದ್ದೆ, ನನಗೆ ಕನ್ನಡದ ಕಾದಂಬರಿ ಬರೀಲಿಕ್ಕೆ ಸಾಧ್ಯ ಅದ ಅಂತನ ನಂಗೆ ನಂಬಿಕೆ ಇರಲಿಲ್ಲ. ಯಾಕಂದರೆ ಯಾವತ್ತೂ ಅದ್ರ ಬಗ್ಗೆ ನಾನು ವಿಚಾರ ಕೂಡ ಮಾಡಿರಲಿಲ್ಲ. ಆದರೆ ಕೋವಿಡ್ ಸಮಯದಾಗ ನಾನು OTT ಚಾನೆಲ್ಗಳಲ್ಲಿ ಬರ್ತಾ ಇರುವಂಥ ಎಲ್ಲ ಬೇರೆ ಬೇರೆ ಧಾರಾವಾಹಿಗಳು ಮತ್ತು ವೆಬ್ ಸೀರೀಸನ್ನು ನೋಡಿದಾಗ ನನಗನ್ನಿಸ್ತು, ಶಾಸ್ತ್ರೀಯ ಸಂಗೀತದ ಬಗ್ಗೆ ಯಾಕೆ ಕಥೆಗಳು ನಮ್ಮಲ್ಲಿಲ್ಲ? ಅದು ಅಂದರೆ ಆವಾಗ ನಾನು ಫಿಲ್ಮ್ ಇಂಡಸ್ಟ್ರಿಗೆ ಕೂಡ ಸ್ವಲ್ಪ ಹತ್ತಿರದವನೇ ಆಗಿದ್ದರಿಂದ ಅನೇಕ ನಟರಿಗೆ, ಆಮೇಲೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಅವ್ರ ಜೊತೆ ಮಾತಾಡಿದಾಗ, ಸರ್ ಜನಸಾಮಾನ್ಯರಿಗೆ ಶಾಸ್ತ್ರೀಯ ಸಂಗೀತ ಅದು ಸೆಲೆಬಲ್ ಅಲ್ಲ ಸರ್ ಸಬ್ಜೆಕ್ಟು ಅಂತಂದರು. ಹೇಳಿದೆ, ಅದು ಆ ಥರ ಇಲ್ಲ, ಯಾಕೆಂದರೆ ಮುಂಚೆಯಿಂದನೂ ಕಮ್ಮಿ ಇರ್ಬೋದು, ಬಟ್ ಆಗಾಗ ಸಂಗೀತದ ಆಧಾರಿತ ಅನೇಕ ಸಿನಿಮಾಗಳಾಗಲಿ ಧಾರಾವಾಹಿಗಳಾಗಲಿ ನಾವು ನೋಡ್ಕೊಂಡು ಬಂದಿದ್ದೀವಿ, ಈಗ ಯಾಕೆ ಮಾಡ್ತಾ ಇಲ್ಲ ಅಂತ. ಕತೆಗಳಿಲ್ಲ ಸರ್, ಆ ಥರದ ಕತೆಗಳು ಸಿಗ್ತಾ ಇಲ್ಲ ನಮಗೆ, ಅಂದರೆ ಆ ಒಂದು ಸೆಲೆಬಿಲಿಟಿ ಇರೋ ಅಂಥ ಕತೆಗಳು ಸಿಗ್ತಾ ಇಲ್ಲ ಅಂತೇನೋ ಒಂದು ಕೆಲವರು ಹೇಳಿದ್ರು. ಇನ್ನು ಕೆಲವರು ಆದರೆ ನಮ್ಮ ಶಾಸ್ತ್ರೀಯ ಸಂಗೀತ ಅರ್ಥ ಆಗಲ್ಲ ಸರ್, ನಾವು ಮಾಡೋಕ್ಕಾಗಲ್ಲ, ನಾವು ಏನಿದ್ರು ಮಾಸ್ ಅಂದರು. ನಾವು ಹಾಗಾದರೆ ಸರಿ ಅಂತ ನಾನು ನನ್ನ ತಲೆಯಲ್ಲಿರುವ ಯೋಚನೆಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ನಾನು ಮೊದಲು ಅದನ್ನು ಇಂಗ್ಲೀಷ್ನಲ್ಲಿ ಕೆಲವು ನನ್ನ ಯೋಚನೆಗಳನ್ನ ಬರಿತಾ ಹೋದೆ. ಎಪಿಸೋಡ್ ವೈಸೇ ಬರೆದೆ, ಪ್ರತಿಯೊಂದು ಎಪಿಸೋಡಲ್ಲಿ ಈ ಥರ ನಡಿಬೋದು ಅಂತ. ಅದನ್ನು ಬರೆದು ಒಂದು ಯಾವುದೋ OTT channel ಕೊಟ್ಟೆ. ಆ್ಯಸ್ ಎಕ್ಸ್ಪೆಕ್ಟೆಡ್ ಅವರು ಅದನ್ನು ನಿರಾಕರಿಸಿದ್ರು, ವಾಪಸ್ ಕಳಿಸಿದ್ರು. ಸರಿ, ಅದನ್ನು ನಾನು ಒಂದು ಗುಂಪಿಗೆ ಅವ್ರ ಜೊತೆ ಮಾತಾಡಿದಾಗ, ಅದನ್ನು ಹಂಚ್ಕೊಂಡಾಗ ಅವರು ಹೇಳಿದರು, ಇದು ನೀವು ಕಾದಂಬರಿ ರೂಪಕ್ಕೆ ಯಾಕೆ ತರಬಾರ್ದು, ತುಂಬ ಚೆನ್ನಾಗಿದೆ ಐಡಿಯಾ. ನನ್ನ ಈ ಪ್ರಹರ ಹಾಡುವ ಗಡಿಯಾರ ಅನ್ನೋ ಏನು ಕಾದಂಬರಿ ಇದೆ, ಅದರಲ್ಲಿ ಒಬ್ಬ ಗಾಯಕ, ಉತ್ತಮ ಗಾಯಕ 50-60ರ ದಶಕದಲ್ಲಿ ಧಾರವಾಡದ ಯಾವುದೋ ಒಂದು ಹಳ್ಳಿಯಲ್ಲಿ ಇದ್ದುಕೊಂಡು ರಾಗದಿಂದ ರೋಗ ನಿವಾರಣೆ ಮಾಡಬಹುದು ಅನ್ನೋ ಒಂದು ಶಾಸ್ತ್ರ, ಆಮೇಲೆ ಪ್ರತಿ ರಾಗಕ್ಕೂ ಅದರದೇ ಆದ ಒಂದು ಸಮಯ ನಿಗದಿ ಮಾಡಿದ್ದಾರೆ ಶಾಸ್ತ್ರದಲ್ಲಿ. ಈ ಎರಡು ಮಾತನ್ನು ಅವನು ಇಟ್ಕೊಂಡು ಹಾಡುವ ಗಡಿಯಾರ ತಯಾರು ಮಾಡ್ತಾನೆ. ಅವನ ಹತ್ರ ದುಡ್ಡಿಲ್ಲ, ಯಾವುದೇ ಟೆಕ್ನಾಲಜಿ ಇಲ್ಲ, ಅವಾಗ CD player ಇಲ್ಲ, ರೆಕಾರ್ಡರ್ಸ್ ಇಲ್ಲ, ಏನೂ ಇಲ್ಲ. ಆ ಸಮಯದಲ್ಲಿ ಅವನ ಹಠ, ಪ್ರತಿಯೊಬ್ಬರ ಮನೆಯಲ್ಲಿ ಇಡೀ ಭಾರತದಲ್ಲಿ ಹಾಡುವ ಗಡಿಯಾರ ಇರಬೇಕು, ಪ್ರಹರದ ಪ್ರಕಾರ, ಸಮಯದ ಪ್ರಕಾರ ಆವಾಗಿನ ರಾಗಗಳು ಅದು ಹಾಡಬೇಕು. ಅಂದರೆ ಇಡೀ ಮನೆಯಲ್ಲಿ ಆ ರಾಗದ ಒಂದು ಪ್ರಭಾವ ಚಿಕ್ಕ ಮಗುವಿಂದ ಹಿಡ್ಕೊಂಡು ವಯಸ್ಸಾದವ್ರಿಗೆ ಎಲ್ಲರ ಮೇಲೂ ಅದು ಪರಿಣಾಮ ಬೀರುತ್ತೆ. ಅವನ ಒಂದು ಥಿಯರಿ ಏನು ಅಂದರೆ, ಸರಿಯಾದ ಸಮಯಕ್ಕೆ ಆ ರಾಗವನ್ನು ಕೇಳಿದರೆ ಅದರ ಉಪಯೋಗ ಮಲ್ಟಿಫೋಲ್ಡ್ ಇರುತ್ತೆ, ಹೆಚ್ಚು ನಿಮಗೆ ಅದು ಇಂಪ್ಯಾಕ್ಟ್ ಕೊಡೋದು ಆ ಸಮಯದಲ್ಲಿ ಕೇಳಿದರೆ ಮಾತ್ರ ಅನ್ನುವಂಥ ಒಂದು ಶಾಸ್ತ್ರವನ್ನು ನಂಬಿರ್ತಾನೆ. ಸೊ ಈ ಎಳೆ ಇಟ್ಕೊಂಡು ನಾನು ಆ ಕಾದಂಬರಿಯನ್ನು ಶುರು ಮಾಡಿದ್ದೆ. ಇಂಗ್ಲೀಷ್ನಲ್ಲಿ ಬರೆದಿದ್ದೆ. ಆಮೇಲೆ ನಾನು ಇಲ್ಲಿ ಮುಕ್ತವಾಗಿ ನಾನು ಹೇಳ್ಬೋದು, ಶ್ರೀ ಜಯಂತ್ ಕಾಯ್ಕಿಣಿ ಅವ್ರಿಗೆ, ಅವರು ನನ್ನ ಭಾಳ ಹಳೆಯ ಮಿತ್ರರು. ಅವ್ರ ಹತ್ರ ಮಾತಾಡಿ, ಸರ್ ನಿಮ್ಮ ಶಿಷ್ಯರು ಯಾರ್ಯಾರಿದ್ರೆ ಕಳಿಸ್ಕೊಡ್ರಿ ಮನೆಗೆ, ನಾ ಇಂಗ್ಲೀಷ್ನಾಗ ಬರ್ತೀನಿ, ಅದನ್ನು ಕನ್ನಡದಾಗ ಯಾರ್ಯಾರು ಅನುವಾದ ಮಾಡ್ಲಿಕ್ಕೆ ಆಗ್ತೇನೋ ಅಂತ. ಅವರು, ಅಲ್ಲೋ ನೀ ಧಾರವಾಡ ಕನ್ನಡ ಮಾತಾಡ್ತಿ ಮನ್ಯಾಗ, ನಿನ್ಗೆ ಧಾರವಾಡ ಕನ್ನಡ ಅಂತೂ ಬರ್ತದೆ, ನೀ ಯಾಕೆ ಮತ್ತೆ ಈ ಬೇರೆಯವ್ರ ಹತ್ರ ಬರೆಸ್ತಿ, ನಿನಗೇನು ಬರ್ತದೆ ನೀ ಬರೀ ಅಂತ ಅವ್ರು ಹೇಳಿದ್ರು. ಧೈರ್ಯ ತುಂಬಿದರು. ನಿನ್ನ ಕಾದಂಬರಿ, ನಿನ್ನ ಯೋಚನೆಗಳು ನಿನ್ನ ಹಸ್ತದಲ್ಲೇ ಇರಬೇಕು, ಅವು ನೀನ ಬರೀಬೇಕು, ಅದು ತಪ್ಪೋ ಒಪ್ಪೋ ಬರೀ ಅಂದರು. ಸರಿ ಅಂತೇಳಿ ಕನ್ನಡದಾಗ ಬರೀಲಿಕ್ಕೆ ಚಾಲೂ ಮಾಡಿದೆ. ಅದು ಬರೀಲಿಕ್ಕೆ ಶುರು ಮಾಡಿದ್ಮೇಲೆ ನನಗನ್ಸಿದ್ದು, ನನ್ನೊಳಗೆ ಎಲ್ಲೋ ಒಂದು ಸ್ವಲ್ಪ ಆ ಬರವಣಿಗೆಯ ಒಂದು ಇದು ಏನೋ ಒಂದು ಸುಗಂಧ ಇದೆ. ಯಾಕೆಂದರೆ ಅಷ್ಟು ಸುಲಲಿತವಾಗಿ ಪದಗಳು ಸೇರ್ತಾ ಹೋದವು, ಸೆಂಟೆನ್ಸ್ಗಳು ಫಾರ್ಮ್ ಆಗ್ತಾ ಹೋಯ್ತು. ಸೊ ಆಮೇಲೆ ನನ್ನ ಕಥೆ ಧಾರವಾಡದ ಒಂದು ಸುತ್ತಮುತ್ತಲು ಇರೋದ್ರಿಂದ ಸಂಭಾಷಣೆ ಎಲ್ಲ ಧಾರವಾಡ ಕನ್ನಡದಾಗ, ಉತ್ತರ ಕರ್ನಾಟಕ ಭಾಷೆದಾಗ ಇಟ್ಕೊಂಡು, ಈಗ ಮಾತಾಡ್ಲಿಕ್ಕತ್ತದ್ದು ಹಂಗೆ ನಾನು ಅರ್ಧ ಬೆಂಗಳೂರು ಕನ್ನಡ, ಅರ್ಧ ಧಾರವಾಡ ಕನ್ನಡ. ಸೊ ಹಂಗೆ ಬರೆದೆ ನಾನು. ಬರೆದು ಆಮೇಲೆ ಕೆಲವ್ರಿಗೆ ಎಲ್ಲ ಅದನ್ನು ಓದಿ ತೋರಿಸಿದಾಗ, ಏ ಚಲೋ ಅದ ರೀ ಇದು, ಕೊಡ್ರಿ ಯಾವ್ದಾರು ಪಬ್ಲಿಷರ್ಗೆ ಅಂತ. ಆಮೇಲೆ ಸಪ್ನಾ ಬುಕ್ ಹೌಸರ್ ಅದನ್ನು 2023ನೇ ಇಸ್ವಿಯಲ್ಲಿ ಅದನ್ನು ಬಿಡುಗಡೆ ಮಾಡಿದರು.